ಗಿಲ್ಲಿಗೆ ನೆನ್ನೆ ಕಳಪೆ ಕೊಟ್ಟಿದ್ದು ತುಂಬ ಬೇಜಾರಾಯಿತು. ಗಿಲ್ಲಿ ಕಾಮಿಡಿಯಿಂದ ನಮಗೆಲ್ಲ ಹರ್ಟ್ ಆಯಿತು ಅಂತ ಹೇಳ್ತಾರೆ. ಗಿಲ್ಲಿ ಕಾಮಿಡಿಯಿಂದ ಎಲ್ಲರೂ ನಗ್ತಾರೆ. ಎಂಡ್ ಆಫ್ the week ಕಳಪೆ ಬಂದಾಗ ಗಿಲ್ಲಿಯಿಂದ ನಮಗೆ ಹರ್ಟ್ ಆಗಿದೆ, ಗಿಲ್ಲಿ ಕಾಮಿಡಿಯಿಂದ ಹರ್ಟ್ ಆಗಿದೆ ಅಂತ ಹೇಳ್ತಾರೆ. ಅದೆಷ್ಟು ಸರಿ ಏನಂತ ಅದು ರೀಸನ್ ಕೊಡ್ತಾರೆ ನಮಗಂತೂ ಅರ್ಥ ಆಗಲ್ಲ. ಗಿಲ್ಲಿ ಜೊತೆ ಯಾರೇ ಇದ್ದರೂ ಹೊರಗಡೆಯವ್ರು ಪ್ಲಸ್ ಆಗಿ ಕಾಣಿಸ್ತಾರೆ. ಅಶ್ವಿನಿ ಅಷ್ಟು ನೆಗೆಟಿವ್ ಇತ್ತು ಅವ್ರ ಮೇಲೆ. ಅಶ್ವಿನಿ ಒಂದೇ ಒಂದು ಸಲ ಡಾನ್ಸ್ ಮಾಡಿದ್ರಿಂದ ಅಷ್ಟು ಇವಾಗ ಪಾಸಿಟಿವ್ ಬಂದಿದೆ, ಅವ್ರ ಜನಗಳ ಮನಸ್ಸಲ್ಲಿ ಪಾಸಿಟಿವ್ ಆಗಿ ಕಾಣಿಸ್ಕೊತಿದ್ದಾರೆ. ಅವ್ರ ಜನಗಳಿಗೆ ಅಶ್ವಿನಿ ಮೇಲಿದ್ದಂತಹ ಅಭಿಪ್ರಾಯ ಹೋಗಿ ಒಳ್ಳೆಯ ಅಭಿಪ್ರಾಯ ಬಂತು. ಹಾಗೆ ರಾಶಿಕಾ ಕಳಪೆ ಕೊಡ್ತಾರೆ. ರಾಶಿಕಾ ಕಳಪೆ ಕೊಟ್ಟಿದ್ದು ಎಷ್ಟು ಸರಿ ಅಂತ ನನಗನ್ನಿಸ್ತಿಲ್ಲ. ಯಾಕಂದರೆ ಲಾಸ್ಟ್ ವೀಕು ಅವಳು ಕ್ಯಾಪ್ಟನ್ಸಿ ಹೋಗ್ಬೇಕಂದಿದ್ದಕ್ಕೆ ನಾನು ಗಿಲ್ಲಿ ನಾನು ಮಾಡಿದ ಬಿಫೋರ್ ಲಾಸ್ಟ್ ವೀಕ್ ನಾನು ತಪ್ಪು ಮಾಡಿದ್ದೆ, ಇವಾಗ ಅವಳು ಕ್ಯಾಪ್ಟನ್ಸಿ ಓಟಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡ್ತಾನೆ. ಈ ಸಪೋರ್ಟ್ ಮಾಡಿದ್ರೆ ಓಕೆ ಒಳ್ಳೆಯವನು, ಇಲ್ಲ ಅಂತಂದರೆ ಕೆಟ್ಟವನು. ಏನು ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ದಾರೆ ಮನೆ ಒಳಗೆ ಗೊತ್ತಾಗ್ತಿಲ್ಲ, ಹೊರಗಡೆ ಜನಗಳು ನೋಡ್ತಿದ್ದಾರೆ ಅಂತಲೂ ಕೂಡ ಅವ್ರಿಗೆ ಗೊತ್ತಾಗ್ತಿಲ್ಲ ಅನಿಸ್ತಿದೆ, ಆ ಥರ ಆಡ್ತಿದ್ದಾರೆ. ಮತ್ತು ರಘು ಸರ್ ಕೂಡ ಕಳಪೆ ಕೊಡ್ತಾರೆ. ರಘು ಸರ್ ಕಳಪೆ ಕೊಟ್ಟಿದ್ದಂತೂ ನಂಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ. ಯಾಕಂದರೆ ಗಿಲ್ಲಿ ಕಾಮಿಡಿಗೆ ನಕ್ಕಿರೋದು ತುಂಬ ಅಂದರೆ ತುಂಬ ನಕ್ಕಿರೋದು, ಗಿಲ್ಲಿಗೆ ತುಂಬ ಇಷ್ಟಪಟ್ಟು ಜೊತೇಲಿರ್ತಿದ್ದು ನಾನು ನೋಡಿದ್ದೀನಿ ಗಿಲ್ಲಿ ಜೊತೆ. ಹಾಗೆ ಗಿಲ್ಲಿಗೆ ಸ್ಟ್ಯಾಂಡ್ ತಗೊಂಡಿದ್ದು ನಾನು ನೋಡಿದ್ದೀನಿ. ಸಡನ್ನಾಗಿ ಅದು ಹೇಗೆ ಜೋಡಿ ಟಾಸ್ಕ್ ಆದ ತಕ್ಷಣ ಅದು ಹೆಂಗೆ ಚೇಂಜ್ ಆಯ್ತಂತ ನನಗೆ ಗೊತ್ತಿಲ್ಲ, ಏನು ರೀಸನ್ ಅಂತಲೂ ನನಗೆ ಗೊತ್ತಿಲ್ಲ. ಬಟ್ ಅವ್ರು ಮಾಡಿದ ರೀತಿ ಈ ವೀಕಂತೂ ನಂಗೆ ತುಂಬ ಬೇಜಾರಾಯಿತು. ಹಾಗೆ ಗಿಲ್ಲಿಗೆ ಎಷ್ಟು ಹರ್ಟ್ ಆಗಿದೆಯೋ ನನಗೆ ಗೊತ್ತಿಲ್ಲ. ಆದರೆ ಗಿಲ್ಲಿಗೆ ಹೇಳ್ತಾರೆ ಅವನಿಗೆ ಸಿಚುವೇಶನ್ಸು ಏನೂ ಮ್ಯಾಟ್ರ್ ಆಗಲ್ಲ, ಅಳಲ್ಲ, ಅದು ಇದು ಅಂತ. ಯಾಕೆ ಅಳಬೇಕು ಗುರು? ಅದು 3 ತಿಂಗಳು ಇರ್ತಾರೆ. ಸೊ ಅವನಿಗೆ ಗೊತ್ತು, ಬಡವ್ರ ಮಕ್ಕಳು 3 ತಿಂಗಳು ಅದಕ್ಕಿಂತ ಕಷ್ಟನ ಅನ್ಭವಿಸಿ ಬಂದಿರ್ತಾರೆ, ಆಯಿತಾ? ಅದೆಲ್ಲ ಒಂದು ಮ್ಯಾಟ್ರ್ ಆಗಲ್ಲ ಅವರಿಗೆ, ಅದಕ್ಕೆ ಅಳಲ್ಲ. ಅದನ್ನು ಅವನಿಗೆ ಫೀಲಿಂಗ್ಸ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತಂದರೆ ಅದನ್ನು ನಾವು ಒಪ್ಕೊಳ್ಳೋಕ್ಕಾಗಲ್ಲ. ಮತ್ತು ಒಂದಷ್ಟು ಜನ ಹೇಳ್ತಾರೆ ಗಿಲ್ಲಿ ಕೆಲಸ ಮಾಡಲ್ಲ, ಕೆಲಸ ಮಾಡಲ್ಲ ಅಂತ. ಕೆಲಸ ಮಾಡೋದು ಒಂದೇ ಟಾಸ್ಕ್ ಅಲ್ಲ ಗುರು, ಅವ್ನು ನಗಿಸ್ತಾನಲ್ವ, ಆ ಕೆಲಸ ಒಬ್ಬರೇ ಒಬ್ಬರು ಮಾಡಿಬಿಡಿ. ನೀವು ಕೆಲಸ ಮಾಡ್ತಿದ್ದೀರಾ ಎಲ್ಲರೂ ಸೇರಿ, ಆದರೆ ಗಿಲ್ಲಿ ಎಲ್ಲರನ್ನೂ ಒಬ್ಬನೇ ನಗಿಸ್ತಿದ್ದಾನೆ, ಆಯಿತಾ? ಅವ್ನು ನಗ್ಸೋದಕ್ಕೆ ನೀವು ಕೆಲಸ ಮಾಡೋದು ಸಮ. ಬಟ್ ನೀವು ಯಾಕೋ ಗೊತ್ತಿಲ್ಲ ಅದನ್ನು ಕನ್ಸಿಡರೇ ಮಾಡ್ತಿಲ್ಲ, ಎಲ್ಲರೂ ಸೇರಿಕೊಂಡು ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನಿಸ್ತಿದೆ ನನಗಂತೂ. ನಿನ್ನೆ ಒಂದು ಇನ್ಸಿಡೆಂಟ್ ನಂಗೆ ತುಂಬ ಬೇಜಾರಾಯಿತು ರಘು ಸರ್ ಮೇಲೆ. ಆ ಇನ್ಸಿಡೆಂಟ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ಇಸ್ಕೋಣ ಅವ್ವ ಅಲ್ಲ ಏನ್ ಬೀಳ್ತಾನೆ ನೋಡ್ ಕೆಳಕ್ಕೆ ದಪ್ಪಲಕ್ಕ. ಏನ್ ಸ್ವೀಟಾ ಸಾಲ್ಟಾ ಏನದು? ಹೆಂಗ್ ಮಾಡ್ಕೊಂಡಿದ್ಯಾ ನೀನು? ಎಷ್ಟು ಹೇಳು, ನಾನು ಮಾಡ್ಕೊತೀನಿ. ರಕ್ಷಿತಾ, ನಂಗೊಂದೇಳು ಮಾಡ್ಕೊಡು ಆ ಥರದ್ದ. ಕೊಡ್ತಾ ಇಲ್ಲ, ಮತ್ತೆ ಬಿಚ್ತಾ ಇಲ್ಲ.
ಟೇಸ್ಟ್ ನೋಡು ಅಂದಾಗ ಕೇಳಲಿಲ್ಲ.
ಅದು ಒಳಗೆ ಬಂದಿಲ್ವಾ?
ಚೆನ್ನಾಗಿದೆ.
ಇದ್ ನೋಡಿ.
ನೋಡಿದ್ರಲ್ಲ ಗೈಸ್, ಎಷ್ಟು ಬೇಜಾರಾಗುತ್ತೆ ಯಾರಿಗೆ ಆದರೂ. ಒಂದು ಮಾನವೀಯತೆ ಇರುವಂಥ ಮನುಷ್ಯರು ಯಾರೇ ಆದರೂ ಒಂದು ತುತ್ತಾದರೂ ಎಂಥ ಶತ್ರುಗಾದರೂ ಕೊಟ್ಟೇ ಕೊಡ್ತಾರೆ. ಬಟ್ ಗಿಲ್ಲಿ ಅಷ್ಟೊಂದು ಕೇಳ್ತಾನೆ, ರಘು ಸರ್ ಕೊಡಲ್ಲ. ಫ್ರೆಂಡು ಗಿಲ್ಲಿ ಅಂದರೆ ಇಷ್ಟ ಪರ್ಸ್ನಲಿಗೆ ಅಂತಲೂ ಹೇಳಿರೋದಿದೆ, ಅದನ್ನ ನೀವು ಅಬ್ಸರ್ವ್ ಮಾಡಿರ್ಬೋದು. ಹಾಗೆ ಒಂದೇ ಒಂದು ಪೀಸ್ ಕೊಡು ಅಂದರೂ ಕೊಡಲಿಲ್ಲ. ಅದು ನಂಗೆ ತುಂಬ ಹರ್ಟ್ ಆಯಿತು. ಮನುಷ್ಯರಾಗಿರೋರು ಏನೇ ಕೊಟ್ಟಿಲ್ಲ ಅಂದರೂ ಊಟ ಅಂತೂ ಕೊಟ್ಟೇ ಕೊಡ್ತಾರೆ. ಇವ್ರಿಗಂತೂ ಮನುಷ್ಯತ್ವನೇ ಇಲ್ಲ ಅಂತ ಅನಿಸ್ಬಿಡ್ತು ಒಂದು ಸೆಕೆಂಡ್ ಗೈಸ್ ನನಗೆ. ಹಾಗೆ ಅದೇ ರಾಶಿಕಾ ಬಂದು ತಟ್ಟೆಗೆ ಕೈ ಹಾಕಿ ಎತ್ಕೊಂಡು ತಿಂತಾಳೆ, ಆದರೆ ರಘು ಏನು ಹೇಳಲ್ಲ. ಅದೇ ಕೈ ನೀಡಿ ಕೈ ಚಾಚಿ ಗಿಲ್ಲಿ ಕೇಳ್ತಾನೆ, ರಘು ಕೊಡಲ್ಲ. ಇವಾಗ ಇದು ನೋಡಿದ್ರೆ ಅನಿಸುತ್ತೆ ಇದೆಲ್ಲ ಏನು ಫ್ರೆಂಡ್ಶಿಪ್ ಅಂತ. ಫ್ರೆಂಡ್ಶಿಪ್ ಎಲ್ಲ ಸುಮ್ಮನೆ ಬಿಗ್ ಬಾಸ್ ಮನೆಗಷ್ಟೇ ಮೀಸಲಂತ ನನ್ಗನ್ಸ್ತಿದೆ. ರಘು ಆಟಕ್ಕೋಸ್ಕರ ಅಷ್ಟೇ ಗಿಲ್ಲಿನ ಯೂಸ್ ಮಾಡ್ಕೋತಿದ್ದಾನೆ ಅಂತ ಅನಿಸ್ತಿದೆ ಗೈಸ್. ಗಿಲ್ಲಿಗೆ ತುಂಬ ಅಂದರೆ ತುಂಬ ಟಾರ್ಗೆಟ್ ಮಾಡಿದ್ದಾರೆ ಎಲ್ಲರೂ, ಒಬ್ಬರಲ್ಲ ಇಬ್ಬರಲ್ಲ ಎಲ್ಲರೂ ಟಾರ್ಗೆಟ್ ಮಾಡಿದ್ದಾರೆ. ಇನ್ನು ಕಾವ್ಯ ಬಂದರೆ ಕಾವ್ಯ ರಕ್ಷಿತಾ ಹಾಗೆ ಗಿಲ್ಲಿ ಇಬ್ಬರನ್ನೇ ಟಾರ್ಗೆಟ್ ಮಾಡ್ತಾಳೆ. ಅದು ಕಳಪೆ ಆಗಿರ್ಬೋದು, ನೀವು ಅಬ್ಸರ್ವ್ ಮಾಡಿರ್ಬೋದು, ಸೇಫ್ಗೆ ಮಾಡ್ತಿದ್ದಾಳೆ ಕಾವ್ಯ ಅಂತ ಅನಿಸ್ಬೋದು ನನಗೆ ಅನಿಸ್ತಿದೆ. ನನಗೆ ರಜತ್ ಬಂದಾಗ ನಂಗೆ ತುಂಬ ಗೆಸ್ಟಾಗಿರ್ಬೇಕಾದ್ರೆ ನಂಗೆ ತುಂಬ ಬೇಜಾರಾಗಿತ್ತು. ಬಟ್ ಇವಾಗ ಗಿಲ್ಲಿ ಜೊತೆ ತುಂಬ ಚೆನ್ನಾಗಿದ್ದಾರೆ, ಅದು ನಂಗೆ ತುಂಬ ಇಷ್ಟ ಆಗ್ತಿದೆ ಗೈಸ್. ನಿಮಗೂ ಇಷ್ಟ ಆಗ್ತಿದೆ ಅಂತ ಅನಿಸ್ತಿದೆ. ಹಾಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಮತ್ತು ಇನ್ನು ಸೂರಜ್ನ ಹಂಗೆ ಸೂರಜ್ ಆಟ ನೋಡ್ತಿದ್ರಲ್ಲ ಗೈಸ್, ನಂಗಂತೂ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ. ರಾಶಿಕಂಗೆ ಯಾರು ಅಗೇನೆಸ್ಟ್ ಆಗ್ತಾರೆ, ಸೂರಜ್ಗೂ ಅವ್ರು ಅಗೇನೆಸ್ಟ್ ಮಾಡ್ಕೊಂಡೇ ಮಾಡ್ಕೋತಾನೆ ಅವನು. ರಾಶಿಕಂಗೋಸ್ಕರನೇ ಗೇಮ್ ಆಡ್ತಿದ್ದಾನೆ ಅಂತ ನನ್ಗನ್ನಿಸ್ತಿದೆ. ನಿಮಗೂ ಹಂಗೆ ಅನ್ಸಿದ್ರೆ ಕಮೆಂಟ್ ಮಾಡಿ. ರಕ್ಷಿತನ ಮೆಚೂರಿಟಿ ಲೆವೆಲ್ ನಂಗೆ ಇಷ್ಟ ಆಯಿತು. ಏನಕ್ಕಂದರೆ ರಕ್ಷಿತಾ ನಿನ್ನೆ ಚೈತ್ರ ಕೇಳ್ತಾಳೆ ಒಂದು ಕಾನ್ವರ್ಸೇಷನ್, ಚೈತ್ರ ಕೇಳ್ಬೇಕಾರೆ ನಿನ್ನೆ ನಿನ್ನ ಬಿಟ್ಟರೆ ಇನ್ನು ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಕೇಳಿದಾಗ ನಾನು ಗಿಲ್ಲಿ ಕ್ಯಾಪ್ಟನ್ಸಿನ ನೋಡಬೇಕು ಹೆಂಗಿರುತ್ತೆ ಅಂತ, ಗಿಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ಹೇಳ್ತಾಳೆ. ಆಗ ಚೈತ್ರ ಕೇಳ್ತಾಳೆ, ನಿನ್ನೆ ನಾಮಿನೇಟ್ ಮಾಡಿದ್ಯಾ ನೀನು ಅವನ್ನ, ಮತ್ತೆ ನಾಮಿನೇಟ್ ಮಾಡಿದ್ಯಾ, ಮತ್ತೆ ಇವಾಗ ನೀನು ಕ್ಯಾಪ್ಟನ್ಸಿ ಯಾರಾಗಬೇಕಂದ್ರೆ ಗಿಲ್ಲಿ ಅಂತ ಕೇಳ್ತೀಯಲ್ಲ, ನಿನ್ನ ಅಭಿಪ್ರಾಯ ಚೇಂಜ್ ಮಾಡ್ತಿದ್ದೀಯ ಅಂತ ಕೇಳಿದಾಗ, ಹಾಗಲ್ಲ ನನ್ನ ಅಭಿಪ್ರಾಯ, ಏನಾದರೂ ನನ್ನ ಹತ್ರ ಕೋಪ ಎಲ್ಲ ಇತ್ತಲ್ವ, ಚಾಕುಲಿ ಚುಚ್ಚಿ ನಾಮಿನೇಷನ್ ಮಾಡಿ ಎಲ್ಲ ಮುಗೀತು, ಅದನ್ನು ನಾನು ಅಲ್ಲಿಗೆ ಬಿಟ್ಬಿಟ್ಟಿದ್ದೀನಿ, ಮತ್ತೆ ಇವಾಗ ಹೊಸದು ನಾನು ಶುರು ಮಾಡಿದ್ದೀನಿ ಅಂತ ಹೇಳ್ತಾಳೆ. ಸೊ ನಂಗದು ತುಂಬ ಇಷ್ಟ ಆಯಿತು. ಮನುಷ್ಯರು ಆ ಥರ ಗುಣಗಳಿರಬೇಕು, ಅದನ್ನು ನಾವು ಯಾವತ್ತೂ ಕ್ಯಾರಿ ಮಾಡೋಕ್ಕೆ ಹೋಗಬಾರ್ದು. ಆ ಗುಣ ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ರಕ್ಷಿತನ ಆಟ ನಂಗೆ ತುಂಬ ಇಷ್ಟ ಆಗ್ತಿದೆ. ಈ ಧನುಷ್ ಬಗ್ಗೆ, ಧನುಷು ನಾನು 60 ಡೇಸ್ ಕ್ರಾಸ್ ಆಗ್ತಿದೆ, ಅವರು ಎಲ್ಲೂ ಕರೆಕ್ಟಾಗಿ ಒಂದು ಸ್ಟ್ಯಾಂಡ್ ತೊಗೊಂಡಿರೋದಾಗಲಿ, ಒಂದು ಸ್ಟ್ರಿಕ್ಟಾಗಿ ಅವರು ಪರ್ಸ್ನಾಲಿಟಿ ತಕ್ಕನಾಗಿ ಇಲ್ಲ ಅಂತ ನನಗನ್ಸುತ್ತೆ ಗೈಸ್. ಅವರಿನ್ನೂ ತುಂಬ ಚೆನ್ನಾಗಿ ಆಟ ಆಡಬಹುದಿತ್ತೇನೋ, ಬಟ್ ಅವರೆಲ್ಲೋ ಲೋ ಆಗ್ತಿದ್ದಾರೆ ಅಂತ ನಂಗೆ ಅನಿಸ್ತಿದೆ. ಇನ್ನು ಧ್ರುವಂತ್ ಆಟ ಆಡಿದರೆ ಆಡ್ಬೋದಿತ್ತು, ಅವರೇ ಹೊರಗಡೆ ಹೋಗಲೇಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಬಟ್ ಅವರಿಗೆ ನನಗಂತೂ ಧ್ರುವಂತ್ ಅಷ್ಟು ಇಷ್ಟ ಆಗಿಲ್ಲ. ಸೊ ನಿಮಗೆ ಇಷ್ಟ ಆಗಿದ್ದರೆ, ಧ್ರುವಂತ್ ಇಷ್ಟ ಆದರೆ ಕಮೆಂಟ್ ಮಾಡಿ ಧ್ರುವಂತ್ ಇಷ್ಟ ಅಂತ. ನಿಮಗೆ ಯಾವ್ಯಾವ ಕಂಟೆಸ್ಟೆಂಟ್ ಇಷ್ಟ ಆಗ್ತಾರೆ ಗೈಸ್?
ನಿನ್ನೆ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಅಶ್ವಿನಿ ಅವರು ಸಿಕ್ಕಿದ್ದೆಲ್ಲ ಚೀಟಿಗಳನ್ನ ಎತ್ಕೊಂಡು ಹೋಗ್ತಾರೆ ಗೈಸ್. ಅದರಿಂದ ಎಲ್ರಿಗೂ ಕನ್ಫ್ಯೂಸ್ ಆಗುತ್ತೆ. ಚೈತ್ರ ಲಾಸ್ಟಲ್ಲಿ ಹೋಗೋಕ್ಕೂ ಅದೇ ರೀಸನ್ನು. ಆ ಥರ ಮಾಡಬಾರ್ದು. ಫಸ್ಟ್ ಆಫ್ ಆಲ್ ಅವರು ಎಲ್ಲ ಎತ್ಕೊಂಡಿರೋದೇ ತಪ್ಪು. ಎಲ್ಲ ಎತ್ಕೊಂಡು ಇನ್ ಕೇಸ್ ಅವರೇ ಟ್ರೈ ಮಾಡಿದ್ದರೆ ಅದು ಫೇಕ್ ಆಗ್ತಿತ್ತು. ಅದು ನಾನೊಂದು ಬಗೆದರೆ ದೈವ ಒಂದು ಬಗೆದಂತೆ ಅನ್ನಂಗೆ ಅದು ಅವಳು ಆ ಥರ ಅವಳು ಮಾಡೋಕ್ಕೆ ಹೋಗಿದ್ದಕ್ಕೆ ಅದು ಅವಳಿಗೆ ಫೇಲ್ಯೂರ್ ಆಯಿತು. ಸೊ ಆ ಚೀಟಿನ ಮತ್ತೆ ವಾಪಸ್ ಇಟ್ಟಿಲ್ಲ ಅಂದಿದ್ರೆ ಬೇರೆ ಚೈತ್ರ ಅವರಿಗೆ ತುಂಬ ಕಷ್ಟ ಆಗ್ತಿತ್ತು. ಬಟ್ ಆ ಚೀಟಿ ಮತ್ತೆ ವಾಪಸ್ ಇಟ್ಟಿದ್ದಕ್ಕೆ ಚೈತ್ರ ಅವ್ರು ವಿನ್ ಆದರು. ಸೊ ಅಶ್ವಿನಿಗೆ ಆಟ ಆಡ್ಬೇಕಾದ್ರೆ ತುಂಬ ಕನ್ಫ್ಯೂಸ್ ಆಗ್ತಾರೆ ಅಂತ ನನಗನ್ಸುತ್ತೆ. ಮತ್ತು ಎಲ್ಲದರಲ್ಲೂ ಅವರಿಗೆ ವಾಯ್ಸ್ ಒಂದು ಬಿಟ್ಟು ಸುಮ್ಮನೆ ಕಿರ್ಚಾಡೋದು ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಅಂತ ನನಗನ್ಸುತ್ತೆ ಗೈಸ್. ನಿಮಗೂ ಹಂಗೆ ಅನಿಸುತ್ತಾ? ಕಮೆಂಟ್ ಮಾಡಿ. ಹಾಗೆ ಈ ವಾರ ಧ್ರುವಂತು, ಸೂರಜ್ ಹಾಗೂ ಮಾಳು, ಸ್ಪಂದನ ಮತ್ತು ಕಾವ್ಯ, ಅಭಿ, ಗಿಲ್ಲಿ ಮತ್ತು ರಕ್ಷಿತಾ ಹಾಗೆ ರಾಶಿಕಾ ಇಷ್ಟು ಜನ ನಾಮಿನೇಷನ್ ಆಗಿದ್ದಾರೆ. ಯಾರು ಎಲಿಮಿನೇಷನ್ ಆಗ್ತಾರೆ ಅಂತ ವೋಟಿಂಗ್ ಲೈನ್ ಪ್ರಕಾರ ನೋಡೋದಾದರೆ ಧ್ರುವಂತು ಇವತ್ತು ಎಲಿಮಿನೇಷನ್ ಆಗ್ತಾರೆ ಅಂತ ಅನ್ನಿಸ್ತಿದೆ. ಹಾಗೆ ಯಾರಿಗೆ ಹೈಯೆಸ್ಟ್ ವೋಟ್ ಬಂದಿರೋದು ಅಂದರೆ ಗಿಲ್ಲಿಗೆ. ನೋಡ್ತಿದ್ರಲ್ಲ ಗೈಸ್, ಗಿಲ್ಲಿಗೆ ಹೈಯೆಸ್ಟ್ ವೋಟ್ ಬಂದಿರೋದು 68.20%. ಹಾಗೆ ರಕ್ಷಿತಂಗೆ 11.8%, ಹಾಗೆ ಕಾವ್ಯಂಗೆ 5.4%, ಮಾಳುಗೆ 3.9%, ರಾಶಿಕಾಗೆ 3.1%, ಹಾಗೆ ಧ್ರುವಂತ್ಗೆ 2.5%, ಹಾಗೆ ಸೂರಜ್ಗೆ 2.2%, ಸ್ಪಂದನಗೆ 1.8% ಬಂದಿದೆ. ಈ ವೋಟಿಂಗ್ಸ್ ಎಲ್ಲ ಫ್ರೈಡೇ ನೈಟ್ ಆಗಿರೋದು. ಸ್ಯಾಟರ್ಡೇ ಮಾರ್ನಿಂಗ್ ವೋಟಿಂಗ್ಸ್ ಚೇಂಜ್ ಇದೆ. ಸೊ ಅದನ್ನು ನಾನು ವೀಡಿಯೋ ಅಪ್ಡೇಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಗಿಲ್ಲಿ ಫ್ಯಾನ್ಸ್ ಎಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching guys.